ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಸ್ಪರ್ಧೆಯಾಗಿ ಮುದ್ದುಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ ಅಶ್ವಿನಿಯವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕನ್ನಡದ ಬಲು ಜನಪ್ರಿಯ ಮುದ್ದು ಲಕ್ಷ್ಮಿಯ ನಟಿ ಅಶ್ವಿನಿಯವರು ಇದೀಗ ಬಿಗ್ ಬಾಸ್ ಮನೆಗೆ ಬಂದಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆದ್ರೆ ಇಲ್ಲಿ ಒಂದಷ್ಟು ಜನರಿಗೆ ಮುದ್ದುಲಕ್ಷ್ಮಿ ಧಾರಾವಾಹಿಯಲ್ಲಿ ಈಕೆ ಕಾಣ್ತಿದ್ದಂತಹ ರೀತಿಯೇ ಬೇರೆ, ಈಗ ಕಾಣ್ತಿರುವಂತಹ ರೀತಿಯೇ ಬೇರೆ. ಆಕೆಯ ತುಟಿಗೆ ಏನಾಯ್ತು, ಯಾಕೆ ಹಾಗೆ ಮಾಡ್ಕೊಂಡಿದ್ದಾರೆ, ಸರ್ಜರಿ ಏನಾದರೂ ಮಾಡ್ಕೊಂಡ್ರಾ, ಈ ಹಿಂದೆ ಈ ರೀತಿಯಾಗಿ ಇತ್ತ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಅದರ ಜೊತೆ ಜೊತೆಗೆ ಈಕೆ ತಂದೆ ತಾಯಿಯ ಜೊತೆಗೆ ಇಲ್ಲ ಅನ್ನುವಂಥದ್ದು ಕೂಡ ಬಹುಶಃ ನಿಮಗೆ ಗೊತ್ತಿರ್ಬೋದು. ಸಾಕಷ್ಟು ವರ್ಷಗಳಿಂದ ಈಕೆ ಒಂಟಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಅಶ್ವಿನಿ ಅವರ ಜೀವನ ಹೋರಾಟದಿಂದಲೇ ಅವರು ಬಂದಿರುವಂಥದ್ದು. ಬಹಳ ಸಣ್ಣ ವಯಸ್ಸಿಗೆ ಮನೆ ಬಿಟ್ಟು ಬಂದು ಬೆಂಗಳೂರಿಗೆ ಬಂದವರು ಅಶ್ವಿನಿ. ಜೀವನದೊಟ್ಟಿಗೆ ಸಾಕಷ್ಟು ಹೋರಾಡಿ ಗೆಲುವು ಪಡೆದಿರುವಂತ ಅಶ್ವಿನಿ ಇದೀಗ ಬಿಗ್ ಬಾಸ್ ಅನ್ನ ಗೆಲ್ತಾರ? ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಹಿನ್ನೆಲೆ ಇರುವವರು ಒಟ್ಟಿಗೆ ಬದುಕ್ತಾರೆ. ಬಹಳ ಸುಖವಾಗಿ ಬಂದವರು, ಪ್ರತಿ ಕ್ಷಣ ಹೋರಾಡಿ ಸರ್ವೈವ್ ಆದವರು, ಭವಿಷ್ಯದ ಬಗ್ಗೆ ಭಯ ಇರೋರು, ಅಥವಾ ಭೂತಕಾಲದಲ್ಲಿ ಮಾಡಿದಂತಹ ತಪ್ಪಿನಿಂದ ತಪ್ಪಿಕೊಳ್ಳೋದಕ್ಕೆ ಅಂದ್ರೆ ತಪ್ಪಿಸ್ಕೊಳ್ಳೋದಕ್ಕೆ ಬಂದವರು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ವ್ಯಕ್ತಿತ್ವವನ್ನ ಇಲ್ಲಿ ನಾವು ನೋಡ್ಬೋದು. ಬಿಗ್ ಬಾಸ್ ಮನೆಗೆ ಈಗ ಪಕ್ಕಾ ಹೋರಾಟಗಾರ್ತಿ ಕೂಡ ಬಂದಿದ್ದಾರೆ. ಇವರು ಜೀವನದ ಜೊತೆಗೆ ಹೋರಾಡಿ ಗೆದ್ದವರು ಸ್ನೇಹಿತರೆ. ಹೌದು, ಕನ್ನಡದ ಬಲು ಜನಪ್ರಿಯ ಧಾರಾವಾಹಿ ಮುದ್ದು ಲಕ್ಷ್ಮಿಯ ನಟಿ ಅಶ್ವಿನಿಯವರು ಇದೀಗ ಬಿಗ್ ಬಾಸ್ ಬಂದಿದ್ದಾರೆ. ಅಶ್ವಿನಿ ಅವರ ಜೀವನ ಹೋರಾಟದಿಂದಲೇ ತುಂಬಿತ್ತು ಸ್ನೇಹಿತರೆ. ಬಹಳ ಸಣ್ಣ ವಯಸ್ಸಿಗೆ ಈಕೆ ಮನೆ ಬಿಟ್ಟು ಬಂದು ಬೆಂಗಳೂರಿಗೆ ಬರ್ತಾರೆ. ಅವರೇ ಹೇಳ್ಕೊಂಡಿರುವಂತೆ ಎಲ್ಲರಿಗೂ ಒಂದು ಪೋಷಕರಿಂದಲೇ ಪ್ರೀತಿ ಭಯವಾದರೆ ಪೋಷಕರ ಬಳಿ ಹೋಗ್ತಾರೆ, ಆದರೆ ಪೋಷಕರಿಂದಲೇ ಭಯವಾದರೆ ಹಾಗಾಗಿ ನಾನು ಪೋಷಕರನ್ನ ಬಿಟ್ಟು ಬಂದಿರುವಂತಹ ವಿಚಾರವಾಗಿ ಈಕೆ ಈ ಹಿಂದೆ ಹೇಳ್ಕೊಂಡಿದ್ರು ಸ್ನೇಹಿತರೆ. ಅಂದ್ರೆ ಬಿಗ್ ಬಾಸ್ ರೀ ಎಂಟ್ರಿ ಆಯ್ತಲ್ವಾ, ಆ ಸಂದರ್ಭದಲ್ಲಿ ಈಕೆ ಹೇಳ್ಕೊಂಡಿದ್ರು ವೇದಿಕೆಯಲ್ಲಿ. ಸೊ ಸಣ್ಣ ವಯಸ್ಸಿಗೆ ಬೆಂಗಳೂರಿಗೆ ಬಂದಂತ ಅಶ್ವಿನಿ ಮೊದಲನೇದಾಗಿ ಮಾಡಿದಂತಹ ಕೆಲಸ ನಿರೂಪಕಿ ಕೆಲಸ ಸ್ನೇಹಿತರೆ. ಈಕೆ ನಿರೂಪಕಿಯಾಗಿ ಸೇರ್ಕೊಳ್ತಾರೆ. ಆದ್ರೆ ಅದರಲ್ಲಿ ಅವರಿಗೆ ನಿರಾಕರಣೆ ಅಂತ ಆಗುತ್ತೆ, ಅಂದ್ರೆ ರಿಜೆಕ್ಷನ್ ಬರುತ್ತಂತೆ. ಮತ್ತೆ ಹೋರಾಟಕ್ಕೆ ನಿಂತ ಅಶ್ವಿನಿ ನಟಿಯಾಗಿ ಗುರುತಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ರೀತಿಯಾಗಿ ಪ್ರಯತ್ನವನ್ನ ಮಾಡ್ತಾರೆ, ಸತತ ಪ್ರಯತ್ನ ಮಾಡ್ತಾರೆ. ಹಲವು ಸಣ್ಣ ಪುಟ್ಟ ಧಾರಾವಾಹಿಗಳಲ್ಲಿ ನಟಿಸಿ ಕೊನೆಗೆ ಮುದ್ದು ಲಕ್ಷ್ಮಿಯಿಂದ ರಾಜ್ಯದ ಜನರಿಗೆ ಹತ್ತಿರ ಆಗ್ತಾರೆ. ಮೈಸೂರು ಮೂಲದ ಅಶ್ವಿನಿ ಈಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಸ್ನೇಹಿತರೆ. ಮುದ್ದು ಲಕ್ಷ್ಮಿಯಲ್ಲಿ ಬಲು ತಾಳ್ಮೆಯ, ಸಹಿಷ್ಣುವಾದ, ಎಲ್ಲರಿಂದಲೂ ಕಡೆಗಣನೆಗೆ ಒಳಗಾಗುವಂತ ಯುವತಿಯ ಪಾತ್ರದಲ್ಲಿ ಈಕೆ ನಟಿಸಿದ್ರು. ಆದರೆ ನಿಜ ಜೀವನದಲ್ಲಿ ಆ ಪಾತ್ರಕ್ಕೆ ಸಂಪೂರ್ಣ ವಿರುದ್ಧ ದಿಕ್ಕಿನ ವ್ಯಕ್ತಿತ್ವವಂತೆ ಅಶ್ವಿನಿ ಅವರದ್ದು. ಸೊ ಬಿಗ್ ಬಾಸ್ ವೇದಿಕೆ ಮೇಲೆ ಕೂಡ ಸುದೀಪ್ ಅವರು ಅಶ್ವಿನಿ ಅವರನ್ನ ಪೋಷಕರ ಬಗ್ಗೆ ಕೇಳಿದಾಗ, ನಿಮ್ಮ ಪೋಷಕರು ಈವರೆಗೆ ನಿಮ್ಮನ್ನ ಸಂಪರ್ಕಿಸಿ ವಾಪಸ್ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡಿದ್ದಾರಾ ಅಂತ ಪ್ರಶ್ನೆ ಕೇಳ್ತಾರೆ. ಹೌದು, ಕಳೆದ ಆರು ತಿಂಗಳ ಹಿಂದೆ ಕರೆ ಮಾಡಿದ್ರು, ಆದ್ರೆ ನಾನು ಹೋಗ್ಲಿಲ್ಲ. ಅವ್ರು ನನ್ನ ಕುಟುಂಬದವರಲ್ಲ, ನನ್ನ ಕುಟುಂಬದವರು ಎಂದಿಗೂ ನನ್ನ ಪ್ರೀತಿಸ್ಲಿಲ್ಲ, ನನ್ನವರಲ್ಲದವರನ್ನ ನನ್ನ ಬೆಳವಣಿಗೆ ಅಂದ್ರೆ ಬೇರೆ ಇತರರೇ ನನ್ನ ಒಂದು ಬೆಳವಣಿಗೆಗೆ ಸಹಾಯ ಮಾಡಿರುವವರು. ಸೊ ನನ್ನ ತಂದೆ ತಾಯಿ ನನಗೆ ಯಾವುದೇ ರೀತಿಯ ಒಂದು ಸಹಾಯ ಮಾಡಿಲ್ಲ ಅನ್ನುವಂಥ ವಿಚಾರವಾಗಿ ಇದೀಗ ಮುದ್ದುಲಕ್ಷ್ಮಿ ಧಾರಾವಾಹಿಯ ನಟಿ ಹೇಳ್ಕೊಂಡಿರುವಂಥದ್ದು ಸ್ನೇಹಿತರೆ. ಯಾಕಂತಂದ್ರೆ ಈಕೆ ಸಾಕಷ್ಟು ವರ್ಷಗಳಿಂದ ಒಂಟಿ ಜೀವನವನ್ನ ನಡೆಸ್ಕೊಂಡು ಬಂದಿದ್ದವರು. ಯಾಕಂತಂದ್ರೆ ಆಕೆಯ ಜೀವನದಲ್ಲಿ ಯಾರೂ ಕೂಡ ಆಕೆಗೆ ಸಪೋರ್ಟ್ ಮಾಡಿರಲಿಲ್ಲ. ಅಷ್ಟೇ ಅಲ್ಲ, ಯಾವುದೇ ಒಂದು ಏನೇ ಕೆಲಸ ಇದ್ರೂ ಕೂಡ ಅವರ ತಂದೆ ತಾಯಿ ಸಪೋರ್ಟ್ ಮಾಡದ ಕಾರಣ ಈಕೆ ದೂರ ಉಳಿದು ಬಿಟ್ರು. ಸೊ ನನಗೆ ಯಾರೂ ಇಲ್ಲ ಅನ್ನುವಂಥ ಒಂದು ಭಾವದಿಂದಲೇ ಇದ್ದವರು. ಆದ್ರೆ ಈಗ ಮುದ್ದುಲಕ್ಷ್ಮಿ ಧಾರಾವಾಹಿ ನಟಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. ಯಾಕಂತಂದ್ರೆ ನಾವು ಮುದ್ದುಲಕ್ಷ್ಮಿ ಧಾರಾವಾಹಿಯಲ್ಲಿ ಆಕೆಯನ್ನ ನೋಡಿದ ರೀತಿಯೇ ಬೇರೆ, ಆಕೆ ಕಾಣ್ತಿದ್ದಿದ್ದೇ ರೀತಿಯೇ ಬೇರೆ. ಆದ್ರೆ ಈಗ ಯಾಕೆ ಹೀಗೆ ಕಾಣ್ತಾ ಇದ್ದಾರೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದಾರೆ, ಆಕೆಯ ಲುಕ್ ಬದಲಾಗಿದೆ. ಹೌದು, ಕಲರಿಂಗ್ ಅಲ್ಲಿ ಬದಲಾಗಿರಬಹುದು. ಯಾಕಂತಂದ್ರೆ ಮುದ್ದುಲಕ್ಷ್ಮಿಯಲ್ಲಿ ಆಕೆಯನ್ನ ತೋರಿಸ್ತಿದ್ದಂಥ ರೀತಿ ಬೇರೆ ಬೇರೆ, ಆದ್ರೆ ಆಕೆಯ ತುಟಿಗೆ ಏನಾಗಿದೆ ಅನ್ನುವಂಥ ವಿಚಾರವಾಗಿ ತುಂಬಾ ಜನ ಕಮೆಂಟ್ ಮಾಡ್ತಿದ್ದಾರೆ. ಯಾಕಂತಂದ್ರೆ ಹೀರೋಯಿನ್ಸ್ಗಳಾಗಿರ್ಬೋದು ಅಥವಾ ಸೀರಿಯಲ್ ನಟಿಯರು ಹೇಗೆ ಕಾಣ್ತಾರೆ ಎಲ್ಲವನ್ನ ವೀಕ್ಷಕರು, ಫ್ಯಾನ್ಸ್ ಅಬ್ಸರ್ವ್ ಮಾಡ್ತಾರೆ. ಅದೇ ರೀತಿ ಅಶ್ವಿನಿ ಅವರನ್ನ ಕೂಡ ಅಬ್ಸರ್ವ್ ಮಾಡಿದಾಗ ಆಕೆಯ ತುಟಿ ಆ ರೀತಿಯಾಗಿ ಆಗಿರುವಂಥದ್ದು, ಏನಾದರೂ ಸರ್ಜರಿ ಮಾಡ್ಕೊಂಡ್ರ ಅನ್ನುವಂಥದ್ದು. ಸೊ ಕೆಲವೊಂದು ಮಾಹಿತಿಗಳ ಪ್ರಕಾರ ಆಕೆ ತುಟಿಗೆ ಸರ್ಜರಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಆಕೆಯ ಹಲ್ಲುಗಳಿಗೆ ಒಂದಷ್ಟು ಟ್ರೀಟ್ಮೆಂಟ್ ಅನ್ನ ಆಕೆ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಆ ಆಕೆಯ ಒಂದು ಹಲ್ಲಿಗೆ ಹಲ್ಲು ಸ್ವಲ್ಪ ಮುಂದೆ ಇದ್ದ ಕಾರಣ ಆಕೆ ಟ್ರೀಟ್ಮೆಂಟ್ ಅನ್ನ ತಗೊಂಡು ಅದಾದ ಮೇಲೆ ಆ ಅದ ಆ ಒಂದು ಟ್ರೀಟ್ಮೆಂಟ್ ಇಂದ ಆಕೆಯ ಲಿಪ್ಸ್ ಆ ರೀತಿಯಾಗಿ ಆಗಿದೆ ಅನ್ನುವಂಥ ಸುದ್ದಿಗಳು ಇದೆ ಸ್ನೇಹಿತರೆ. ಒಟ್ಟಿನಲ್ಲಿ ಈಗ ಆಕೆ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರು ವಿನ್ನರ್ ಆಗ್ತಾರಾ? ಸೊ ಯಾರು ವಿನ್ನರ್ ಆಗ್ಬೋದು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.